ಆರ್ ಎಸ್ ಎಸ್ನಂತೆ ನಮಾಜ್ ಕೂಡ ಬ್ಯಾನ್ ಮಾಡಿ, ನಮಾಜ್ಗೆ ಬಿಟ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ, ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟ ಪ್ರಮೋದ್ ಮುತಾಲಿಕ್. ಇನ್ನು ಆರ್ ಎಸ್ ಎಸ್ಗೆ ನಿರ್ಬಂಧ ಹೇರಿದ ರೀತಿಯಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ಗೂ ನಿರ್ಬಂಧ ಹೇರಿ ಅಂತ ಹೇಳಿ ಶ್ರೀರಾಮ ಸೇನೆಯ ಮುಖಂಡ ಪ್ರಮೋದ್ ಮುತಾಲಿಕ್ ಒತ್ತಾಯಿಸಿದ್ದಾರೆ. ಸಾರ್ವಜನಿಕವಾಗಿ ನಮಾಜ್ ಮಾಡುವ ಬಗ್ಗೆ ಯಾಕೆ ಯಾರೂ ಮಾತನಾಡಲ್ಲ? ಮುಸ್ಲಿಮರು ಅಂದ್ರೆ ಕಾಂಗ್ರೆಸ್ನವರ ಪೂರ್ವಜರು ಅನ್ನೋ ರೀತಿ ಭಾವಿಸಿದ್ದಾರೆ. ಅವರು ಕೂಡ ಅನುಮತಿ ಪಡೆದೇನೆ ನಮಾಜ್ ಮಾಡಬೇಕು, ಇಲ್ಲದಿದ್ರೆ ನಾವು ಘೆರಾವ್ ಹಾಕ್ತೀವಿ ಅಂತ ಹೇಳಿ ಮುತಾಲಿಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಖರ್ಗೆ ಅವರು ಮುಖ್ಯಮಂತ್ರಿಗೆ ಪತ್ರ ಬರೆದಾಗ ಆರ್ ಎಸ್ ಎಸ್ ಅನ್ನುವಂಥ ಉಲ್ಲೇಖವನ್ನು ಮಾಡಿದ್ದಾರೆ. ಯಾಕೆ ಇವರು ಮುಸ್ಲಿಮರ ಬಗ್ಗೆ, ಜಮಾತ್ ಬಗ್ಗೆ, ಮುಸ್ಲಿಂ ಸಮಾಜ ನಮಾಜ್ ಮಾಡ್ತಾ ಇರುವಂಥದ್ದು, ಮುಸ್ಲಿಂ ಸಮಾಜ ಪಾರ್ಕ್ನಲ್ಲಿ ನಮಾಜ್ ಮಾಡೋದು ಅಥವಾ ಇನ್ನೇನೋ ಮಾಡೋದು ಅಂತ ಅದನ್ಯಾಕೆ ಉಲ್ಲೇಖ ಮಾಡಲಿಲ್ಲ? ಮುಸ್ಲಿಮರಂತಂದ್ರೆ ಇವರು ಪೂರ್ವಜರು ಇದ್ದಂಗೆ ಅನು ಅನು ಅನುಸರಿಸ್ತಾ ಇರುವಂತಹದ್ದು. ಈದ್ ಮಿಲಾದ್ ಇರ್ಬೋದು, ಬಕ್ರೀದ್ ಇರ್ಬೋದು, ಇನ್ಯಾವುದೇ ಅದು ಹಬ್ಬಗಳ ಇಂಥ ಸಮಯದಲ್ಲಿ ಇಡೀ ರಸ್ತೆಗಳ ಬ್ಲಾಕ್ ಆಗ್ತವೆ. ಸಂವಿಧಾನದಲ್ಲೇ ಬರೆದಿದೆ, ತೊಂದರೆ ಆಗಬಾರದು, ಮಾಡಬಾರದು ಅಂತ ಅನ್ನುವಂಥ ಸಂವಿಧಾನದಲ್ಲಿ ಬರ್ತಾರೆ. ಬ್ಯಾನ್ ಮಾಡಿ ಹಾಗಾದ್ರೆ ಇದನ್ನ ನಮಾಜ್ ಮಾಡುವಂಥದ್ದು ಕೂಡ ನಾವು ನಿಲ್ಲಿಸ್ತೀವಿ ಅನ್ನುವಂಥದ್ದು ಉಲ್ಲೇಖ ಮಾಡಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಮಾಡಲಿಲ್ಲ ಅಂತಂದ್ರೆ ನಾವು ನಮಾಜ್ ಮಾಡಿಸ್ಕೊಡುವುದಿಲ್ಲ, ನಾವು ನಾವು ಘೆರಾವ್ ಹಾಕ್ತೀವಿ, ತಡಿತೀವಿ. ಇದನ್ನು ಪಾಕಿಸ್ತಾನನ, ಭಾರತ ಇದೆ, ಹಿಂದೂಗಳಿದೆ.